ಎಲ್ಲರಿಗೂ ಗೊತ್ತಿರುವಂತೆ ಸಂವಿಧಾನವನ್ನು ಅಂಗೀಕರಿಸಿ ಈಗಾಗಲೇ 74 ಸಂವತ್ಸರಗಳನ್ನು ಪೂರೈಸಿ 75ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಘನ ಸರ್ಕಾರ ಇದೇ ಜನವರಿ 26ರಿಂದ ಫೆಬ್ರವರಿ 24ರವರೆಗೂ ಸಂವಿಧಾನ ಜಾಗೃತಿ ಕಾರ್ಯಕ್ರಮವನ್ನು ಜಾಥಾ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ತಾಲೂಕಿಗೆ ಇದೇ ತಿಂಗಳು 19ನೇ ತಾರೀಕು ಬಾಗೇವಾಡಿ ಮೂಲಕ, ಬನ್ನಿಕೊಪ್ಪದಿಂದ ಬಾಗೇವಾಡಿ ಮೂಲಕ ಸಂವಿಧಾನ ಜಾಗೃತಿ ಜಾಥಾ ಪ್ರವೇಶ ಮಾಡ್ತಾ ಇದ್ದು, ಈ ಕುರಿತಾಗಿ ಆ ಜಾಥಾ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡು ಮೆರವಣಿಗೆ ಮೂಲಕ ಸಕಲ ಸ್ಥಳೀಯ ಕಲಾ ತಂಡಗಳೊಂದಿಗೆ, ಅದು ವಿಶೇಷವಾಗಿ ಸೈಕಲ್ ರ್ಯಾಲಿ ಇರ್ಬೋದು, ಬೈಕ್ ರ್ಯಾಲಿ ಇರ್ಬೋದು, ಕಲಾ ತಂಡಗಳ ಕುಣಿತದೊಂದಿಗೆ ಡೊಳ್ಳು ಕುಣಿತ, ಹಲಿಗೆ ಕುಣಿತ, ಈ ಎಲ್ಲ ಕಲಾ ತಂಡಗಳನ್ನು ಸ್ಥಳೀಯವಾಗಿ ಬಳಕೆ ಮಾಡಿಕೊಂಡು ಆ ಮೆರವಣಿಗೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸಿ, ಜೊತೆಗೆ ಅಲ್ಲಿ ಒಂದು ಸ್ಥಳೀಯವಾಗಿ ಕಾರ್ಯಕ್ರಮ ಮಾಡಿ ಸಂವಿಧಾನದ ಕುರಿತು ಭಾಷಣ ಮಾಡೋದಕ್ಕೆ ಈಗಾಗಲೇ ಎಲ್ಲ PDOರಿಗೆ ನಿರ್ದೇಶನ ನೀಡಿದೆ. ಈ ಹಿನ್ನೆಲೆಯಲ್ಲಿ ತಾವೆಲ್ಲ ಎಲ್ಲ ತಾಲೂಕಿನ ಸಮಸ್ತ ಗ್ರಾಮಸ್ಥರು, ಸಾರ್ವಜನಿಕರು, ಎಲ್ಲ ಸರ್ವ ಸಂಘಟನೆಗಳ ಪದಾಧಿಕಾರಿಗಳು, ಸರ್ಕಾರಿ ನೌಕರ ಬಾಂಧವರು ಸಕ್ರಿಯವಾಗಿ ಇದರಲ್ಲಿ ಭಾಗವಹಿಸುವುದರ ಮೂಲಕ ಸರ್ಕಾರ ನಿರ್ದೇಶನದಂತೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಈ 19ನೇ ತಾರೀಕಿನಿಂದ 23ನೇ ತಾರೀಕಿನವರೆಗೂ ನಮ್ಮ ಮುಂಡರಗಿ ತಾಲೂಕಿನ ಎಲ್ಲ ಪಂಚಾಯಿತಿಗಳಲ್ಲೂ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಸಂಚರಿಸ್ತಾ ಇದೆ. ಈ ಸಂವಿಧಾನ ಜಾಗೃತಿಯಲ್ಲಿ ಎಲ್ಲರೂ ಭಾಗವಹಿಸೋಣ, ಸಂವಿಧಾನಕ್ಕೆ ಗೌರವ ಸಲ್ಲಿಸೋಣ, ಸಂವಿಧಾನವನ್ನು ಅರಿಯೋಣ ಅನ್ನುವಂಥ ಹೇಳ್ತಾ,
ಸರ್, ಇವಾಗ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾರೆ ಅತಿಥಿಗಳು?
ಈ ಕಾರ್ಯಕ್ರಮದಲ್ಲಿ ಗ್ರಾಮ ಮಟ್ಟದಲ್ಲಿ ಬರ್ತಕ್ಕಂಥದ್ದಂದರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಇದ್ರ ಜೊತೆಗೆ ಗ್ರಾಮದ ಗಣ್ಯ ನಾಗರಿಕರಿರ್ಬೋದು, ಸಮಸ್ತರನ್ನು ಇದರಲ್ಲಿ ಪಾಲ್ಗೊಳಿಸುವಂಥ ಪ್ರಕ್ರಿಯೆ ನಡೆಯುತ್ತೆ. ಎಲ್ಲ ಸಂಘಟನೆ ಮುಖಂಡರು ಇದರಲ್ಲಿ ಆಹ್ವಾನವಿದೆ ಮುಕ್ತವಾಗಿ.
ಆದರೆ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗಳು ಈ ಕಾರ್ಯಕ್ರಮ
ಇದಕ್ಕೆ ಸಂಪೂರ್ಣವಾಗಿ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, EO ಅವರು, ಸರ್ವ ಇಲಾಖೆ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಆಯಾ ಬಿಡುವಿನ ಸಮಯ ನೋಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರ್ತಾರೆ.
ಸಚಿವರು ಇದು ಸಾರಿ, ಇವಾಗ ಶಾಸಕರು.
ಶಾಸಕರು ಕೂಡ ಈಗಾಗಲೇ ನಾವು ಮಾಹಿತಿ ಕೊಟ್ಟಿದ್ದೀವಿ. ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮುಂಡರಗಿ ತಾಲೂಕಿನ ಇಬ್ಬರು ಶಾಸಕರಿಗೆ, ಸನ್ಮಾನ್ಯ ಶ್ರೀ GS Patil ಸಾಹೇಬರಿಗಿರ್ಬೋದು, ಸನ್ಮಾನ್ಯ ಶ್ರೀ ಡಾಕ್ಟರ್ ಚಂದ್ರು ಲಮಾಣಿ ಸಾಹೇಬರಿಬ್ಬರಿಗೂ, ಇವರಿಬ್ಬರಿಗೂ ಕೂಡ ನಾವು ಈಗಾಗಲೇ ಆಹ್ವಾನ ನೀಡಿದ್ದೀವಿ. ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ ಅನ್ನುವಂಥ ನಿರೀಕ್ಷೆ ಕೂಡ ನಮಗಿದೆ.
ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಯಾವ
ಕಾರ್ಯಕ್ರಮದಲ್ಲಿ ಈಗ ಹೇಳಿದೆ, ಸಂವಿಧಾನದ ಮುಖ್ಯ ಉದ್ದೇಶ ಸಂವಿಧಾನವನ್ನು ಸಾರ್ವಜನಿಕರಿಗೆ ತಿಳಿಪಡಿಸ್ತಕ್ಕಂಥ ವಿಷಯ ಆಗಿರೋದ್ರಿಂದ ಸಂವಿಧಾನದ ಕುರಿತು ಮೆರವಣಿಗೆ ಮಾಡೋದು ಒಂದು ಕಡೆಗಾದರೆ, ಸಂವಿಧಾನದ ಭವ್ಯತೆಯನ್ನು ನಾವು ಮೆರಗು ನೀಡಿಸೋದರ ದೃಷ್ಟಿಯಿಂದ ಸಂವಿಧಾನವನ್ನು ಮೆರವಣಿಗೆ ಮುಖಾಂತರ ಊರಿನ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ, ಇದರಲ್ಲಿ ಶಾಲಾ ಕಾಲೇಜು ಮಕ್ಕಳನ್ನು ಪಾಲ್ಗೊಳಿಸೋದಿರ್ಬೋದು, ಆಶಾ ಅಂಗನವಾಡಿ ಕಾರ್ಯಕರ್ತರನ್ನ ಇರ್ಬೋದು, ಎಲ್ಲ ವಿವಿಧ ಇಲಾಖೆಗಳ ಸರ್ಕಾರಿ ನೌಕರರು ಇರ್ಬೋದು, ಜೊತೆಗೆ ಗ್ರಾಮ ಮಟ್ಟದ ಎಲ್ಲ ಸಾರ್ವಜನಿಕರು, ಸಂಘಟನೆ ಪದಾಧಿಕಾರಿಗಳನ್ನು ಇದರಲ್ಲಿ ಭಾಗವಹಿಸಿಕೊಂಡು ಮೆರವಣಿಗೆ ಆಯ್ತಂದರೆ, ಇನ್ನೊಂದು ಕಡೆಗೆ ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮೂಲಕ ಎಲ್ಲರೂ ಅವತ್ತು ನಾವು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸೋದಿರ್ಬೋದು. ಜೊತೆಗೆ ಆ ಸಂವಿಧಾನದ ಕುರಿತು ಒಬ್ಬ ಉಪನ್ಯಾಸಕರಿಂದ ಉಪನ್ಯಾಸ ಕೊಡಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ.
Thank you.
ಹಾಗೆಯೇ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲಿ ಪ್ರಬಂಧ ಸ್ಪರ್ಧೆ, ಸಂವಿಧಾನದ ಬಗ್ಗೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಗೌರವಿಸುವಂಥ ಕ್ರಿಯೆಯೂ ಇರ್ಬೋದು. ಇದರ ಜೊತೆ ಜೊತೆಯಲ್ಲೇ ಈಗಾಗಲೇ ಸರ್ಕಾರದ ವಿವಿಧ ಗ್ಯಾರಂಟಿಗಳಲ್ಲಿ ಇನ್ನೂವರೆಗೂ ಫಲಾನುಭವಿಗಳಿಗೆ ಯಾರಾದರೂ ನಾವು ಫಲಾನುಭವಿಗಳಿಗೆ ಇದೀಗ ಏನಾದರೂ ಹಕ್ಕುಪತ್ರ ವಿತರಣೆ ಮಾಡೋದಿರ್ಬೋದು ಅಥವಾ ಆದೇಶ ಪ್ರತಿ ವಿತರಣೆ ಮಾಡ್ತಕ್ಕಂಥದ್ದು ಏನಾದರೂ ಬಾಕಿ ಇದ್ದರೆ ಆಯಾ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆ ಇಲಾಖೆ ವತಿಯಿಂದ ಕೊಡಿಸುವಂಥ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
Okay, thanks.
Thank you.